ಮಹಾರಾಷ್ಟ್ರದಲ್ಲಿ ಯಾವ ಸರ್ಕಾರ ರಚನೆ ಆಗಬೇಕು ಅಂತ ಗುಜರಾತಿನ ದೊಡ್ಡ ಉದ್ಯಮಿ ಮನೆಯಲ್ಲಿ ನಿರ್ಧಾರ ಆಗತ್ತಾ? ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆ ಕುರಿತು ಗೌತಮ್ ಅದಾನಿ ಮನೆಯಲ್ಲಿ ಮೀಟಿಂಗ್ ಯಾಕಾಗತ್ತೆ? ಗೌತಮ್ ಅದಾನಿ ಈಗ ಮತ್ತೆ ಸುದ್ದಿಯಲ್ಲಿರೋದು ಯಾಕೆ? 2019ರ ಶರದ್ ಪವಾರ್ ಮತ್ತು ಬಿಜೆಪಿಯ ಸಭೆಯಲ್ಲಿ ಅದಾನಿ ಭಾಗಿಯಾಗಿದ್ರ ಪರಿಣಾಮ ಏನು? ತಮ್ಮ ಸರ್ಕಾರ ರಚನೆಯಲ್ಲಿ ಗುಜರಾತಿನ ಹಸ್ತಕ್ಷೇಪವನ್ನ ಮಹಾರಾಷ್ಟ್ರದ ಜನರು ಸಹಿಸಿಕೊಳ್ತಾರಾ? ಮಹಾರಾಷ್ಟ್ರದ ರಾಜಕೀಯವನ್ನ ನಿಯಂತ್ರಿಸೋದಿಕ್ಕೆ ಮತ್ತು ಮರಾಠಿಗರಿಗೆ ದ್ರೋಹ ಮಾಡೋದಿಕ್ಕೆ ಅದಾನಿ ತನ್ನ ಹಣವನ್ನ ಬಳಸ್ತಾ ಇದ್ದಾರಾ? ಈ ಬಗ್ಗೆ ರಾಹುಲ್ ಗಾಂಧಿ ಅವರು ಹೇಳಿದ್ದೇನು? ಮಹಾವಿಕಾಸ್ ಅಘಾಡಿ ಚುನಾವಣೆಯಲ್ಲಿ ಈ ವಿಷಯದಿಂದ ಲಾಭ ಮಾಡ್ಕೊಳ್ಬಹುದಾ? ಈ ಚುನಾವಣೆಯಲ್ಲಿ ಗುಜರಾತಿ ವರ್ಸಸ್ ಮರಾಠಿ ಸಮಸ್ಯೆ ಎಷ್ಟು ದೊಡ್ಡದಾಗಿದೆ? ಗೋವಾಕ್ ಹೋಗಿ ಟೇಬಲ್ ಮೇಲೆ ಡಾನ್ಸ್ ಮಾಡಿದಂತಹ ಶಾಸಕರು ಆಗ ತಮಾಷೆ ಮಾಡಿದ್ದು ಮಹಾರಾಷ್ಟ್ರ ಜನತೆಯ ಜನಾದೇಶವನ್ನಲ್ವೇ? ಪ್ರಕರಣಗಳನ್ನ ಮುಚ್ಚ ಹಾಕೋದಿಕ್ಕೆ ಬಿಜೆಪಿ ಜೊತೆಗಿದ್ದೀನಿ ಅಂತ ಪವಾರ್ ಹೇಳಿದ್ದಾರೆ. ಅಂದ್ರೆ ಇದರ ಅರ್ಥ ಸ್ವಾಯತ್ತ ಸಂಸ್ಥೆಗಳು ಬಿಜೆಪಿ ಆದೇಶದಂತೆ ಕೆಲಸ ಮಾಡ್ತವಾ? ಈ ಎಲ್ಲಾ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆಯಲ್ಲಿ ಅದಾನಿ ಪಾತ್ರದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಮೋದಿ ಸರ್ಕಾರ ಅದಾನಿ ಸರ್ಕಾರ ಆಗ್ಬಿಟ್ಟಿದೆ. ಮೋದಿ ಅದಾನಿಗ ಕೆಲಸ ಮಾಡ್ತಾರೆ ಅನ್ನುವಂಥ ಆರೋಪವನ್ನ ಕಾಂಗ್ರೆಸ್ ಮಾಡ್ತಾನೆ ಬಂದಿದೆ. ಆದ್ರೆ ಮೋದಿ ಮಾತ್ರನೇ ಅದಾನಿಗ ಕೆಲಸ ಮಾಡ್ತಾ ಇಲ್ಲ, ಅದಾನಿ ಕೂಡ ಮೋದಿಗ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಈಗ ಖಚಿತ ಆಗಿದೆ. ಬಿಜೆಪಿ ಸಭೆಯಲ್ಲಿ ಅದಾನಿ ಪಾಲ್ಗೊಂಡಿದ್ರು ಅನ್ನೋದು ಬಯಲಾಗಿದೆ. ಅವ್ರು ಯಾಕೆ ಬಿಜೆಪಿ ಸಭೆಯಲ್ಲಿ ಇದ್ರು ಅನ್ನುವಂಥ ಪ್ರಶ್ನೆಯನ್ನ ರಾಹುಲ್ ಗಾಂಧಿ ಎತ್ತಿದ್ದಾರೆ. ಮುಂಬೈನ ಧಾರಾವಿಯ 1 ಲಕ್ಷ ಕೋಟಿ ರೂಪಾಯಿ ಬೆಲೆಯ ಭೂಮಿಯನ್ನ ಈ ಸರ್ಕಾರ ಅದಾನಿ ಕೊಡೋದಿಕ್ ಮುಂದಾಗಿದೆ ಅನ್ನೋದು ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ದಾರೆ. ಯಾಕೆ ಬಿಜೆಪಿಯ ಸಭೆಯಲ್ಲಿ ಅದಾನಿ ಇದ್ರು ಅನ್ನೋದು ನಿಜಕ್ಕೂ ಕಳವಳಕಾರಿ. 2019ರ ಚುನಾವಣೆಯಲ್ಲಿ ಮಹಾರಾಷ್ಟ್ರ ಜನತೆ ದೇವೇಂದ್ರ ಫಡ್ನವೀಸ್ ವಿರುದ್ಧ ತಮ್ಮ ತೀರ್ಮಾನವನ್ನ ಕೊಟ್ಟಿದ್ರು. ಅವ್ರ ಸರ್ಕಾರ ರಚನೆ ಆಗುವಂತಿರ್ಲಿಲ್ಲ. ಆದ್ರೆ ಅದೇ ನವೆಂಬರ್ನಲ್ಲಿ ಒಂದು ದಿನ ಬೆಳಗಿನ ಜಾವನೆ ರಾಜಭವನದಲ್ಲಿ ದೇವೇಂದ್ರ ಫಡ್ನವೀಸ್ ಮತ್ತು ಅಜಿತ್ ಪವಾರ್ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು. ಅದಾದ 80 ಗಂಟೆಗಳಲ್ಲೇ ಅಜಿತ್ ಪವಾರ್ ಕೈ ಕೊಟ್ಟಂತ ಪರಿಣಾಮ ಫಡ್ನವೀಸ್ ಸರ್ಕಾರ ಬಿದ್ದು ಹೋಗಿತ್ತು. ಅದಾದ ಬೆನ್ನಲ್ಲೇನೆ ಉದ್ಧವ್ ಠಾಕ್ರೆ ಸರ್ಕಾರ ರಚನೆಯಾಗಿತ್ತು. ಕಾಂಗ್ರೆಸ್ ಮತ್ತು ಎನ್ಸಿಪಿ ಅವರನ್ನ ಬೆಂಬಲಿಸಿದ್ವು. ಅದಾದ ಬಳಿಕ ಶಿವಸೇನೆಯಿಂದ ಏಕನಾಥ ಶಿಂದೆ ತಮ್ಮ ಬೆಂಬಲಿಗರ ಜೊತೆಗೆ ಹೊರ ಹೋಗಿ ಬಿಜೆಪಿ ಜೊತೆಗೆ ನಿಂತ್ಕೊಂಡ್ರು. ಮತ್ತೊಂದು ಕಡೆಯಿಂದ ಅಜಿತ್ ಪವಾರ್ ಕೂಡ ಜೊತೆಯಾದ್ರು. ಶಿಂದೆ ಸರ್ಕಾರ ರಚನೆ ಆಯ್ತು. ಮತ್ತೆ ಆ ರೀತಿ ಆಗುವಾಗ ಶಿವಸೇನೆ ಮತ್ತು ಎನ್ಸಿಪಿ ಎರಡು ಹೋಳಾಗಿದ್ವು. ಈಗ ನ್ಯೂಸ್ ಲಾಂಡ್ರಿ ಕೊಟ್ಟಿರುವಂತಹ ಒಂದು ಸಂದರ್ಶನದಲ್ಲಿ ಅಜಿತ್ ಪವಾರ್ ಬಯಲು ಮಾಡಿರುವಂತಹ ಸಂಗತಿ ಬಹಳ ಗಂಭೀರವಾದದ್ದಾಗಿದೆ. ಆ ಸಂದರ್ಭದಲ್ಲಿ ರಾತ್ರೋರಾತ್ರಿ ಮಹಾರಾಷ್ಟ್ರದ ಶಾಸಕರು ಗುವಾಹಟಿಯ ಒಂದು 5 ಸ್ಟಾರ್ ಹೋಟೆಲ್ ಅನ್ನ ಮುಟ್ಟಿದ್ರು. ಅಲ್ಲಿಂದ ಗೋವಾಕ್ ಹೋಗಿದ್ರು. ಅಲ್ಲಿ ಮೇಜಿನ ಮೇಲೆ ಹತ್ತಿ ಶಿವಸೇನೆಯ ಶಾಸಕರು ಡ್ಯಾನ್ಸ್ ಮಾಡ್ತಿದ್ರು. ಯಾರ್ ದುಡ್ಡಿನಲ್ಲಿ ಅವತ್ತು ಅದೆಲ್ಲಾನು ಆಯ್ತು ಮತ್ತು ಮೇಜ್ ಹತ್ತಿ ಡ್ಯಾನ್ಸ್ ಮಾಡೋದಕ್ಕೆ ಎಷ್ಟು ಹಣವನ್ನ ಕೊಡಲಾಗಿತ್ತು ಅನ್ನುವಂಥ ಪ್ರಶ್ನೆಗಳು ಮೂಡಿದ್ವು. ಮಹಾರಾಷ್ಟ್ರ ರಾಜಕಾರಣದ ಈ ಕೊಳಕನ್ನಂತೂ ರಾಜ್ಯದ ಜನತೆ ನೋಡುವ ಹಾಗಾಗಿತ್ತು.
ಈ ರೀತಿ ಅವರೆಲ್ಲ ಕುಣಿದಾಡೋ ಮೊದಲು ಸರ್ಕಾರ ರಚನೆ ವಿಚಾರವಾಗಿ ಒಂದು ಸಭೆ ನಡೆದಿತ್ತು. ಮತ್ತು ಆ ಸಭೆ ನಡೆದಿದ್ದು ಅದಾನಿ ಮನೆಯಲ್ಲಿ. 2019ರ ವಿಧಾನಸಭೆ ಚುನಾವಣೆಯ ನಂತರ ಬಿಜೆಪಿಯೊಂದಿಗೆ ಸರ್ಕಾರ ರಚನೆ ಮಾಡೋದಕ್ಕೆ ಬಿಜೆಪಿ ಮತ್ತು ಶರದ್ ಪವಾರ್ ನಡುವೆ ಒಂದು ಸಭೆ ನಡೆದಿತ್ತು. ಮತ್ತು ಆ ಸಭೆಯಲ್ಲಿ ಗೌತಮ್ ಅದಾನಿ ಕೂಡ ಇದ್ರು ಅಂತ ಅಜಿತ್ ಪವಾರ್ ಹೇಳಿದ್ದಾರೆ.
आपको मालूम है कहाँ मीटिंग हुई, दिल्ली में किस इंडस्ट्रियलिस्ट के घर में मीटिंग हुई, सब सब मालूम है। अभी वो निकाल के हमारे ये आने वाले चुनाव में कुछ भी होने वाला नहीं है। वो जाने दो ना, ये नया चुनाव के बारे में पूछो ना, वो हुआ वो हुआ।
नहीं नहीं नहीं, आप ओके, नहीं मैं इसलिए पूछ रहा हूँ, आपने कहा भी है कि ये सारे उस वक्त 5 मीटिंग्स आपने कहा हुआ था उस वक्त शरद पवार जी के नॉलेज में।
हुआ है ना, सबके साथ हुआ था। आपको जैन साहब को वापस बताता हूँ, अमित शाह थे, गौतम अडानी थे, प्रफुल्ल पटेल थे, देवेंद्र फडणवीस थे, अजित पवार थे, पवार साहब थे, सब थे।
NDA ಜೊತೆಗೆ ಸೇರಿ ಸರ್ಕಾರ ರಚಿಸುವ ಸಂಬಂಧ ನಡೆದಿದ್ದಂತಹ ಆ ಸಭೆಯಲ್ಲಿ ಅಮಿತ್ ಶಾ, ದೇವೇಂದ್ರ ಫಡ್ನವೀಸ್, ಶರದ್ ಪವಾರ್ ಹಾಗೆ ಅಜಿತ್ ಪವಾರ್ ಕೂಡ ಇದ್ರು. ಈಗ ಶರದ್ ಪವಾರ್ ಅವರು ಅಂತ ಸಭೆ ನಡೆದಿದ್ದು ಹೌದು ಅಂತ ಖಚಿತಪಡಿಸಿದ್ದಾರೆ. NDAಗೆ ಸೇರಿದ್ರೆ ತಮ್ಮ ಮತ್ತು ತಮ್ಮ ಪಕ್ಷದ ನಾಯಕರ ವಿರುದ್ಧ ನಡೀತಾ ಇರುವಂತಹ ಕೇಂದ್ರ ತನಿಖಾ ಸಂಸ್ಥೆಗಳಿಗೆ ಸಂಬಂಧಿಸಿದಂತ ಪ್ರಕರಣಗಳು ಕೊನೆಗೊಳ್ಳುತ್ತವೆ ಅಂತ ಬಿಜೆಪಿ ಹೇಳಿತ್ತು. ಆದ್ರೆ ಬಿಜೆಪಿ ತನ್ನ ಭರವಸೆಯನ್ನ ಈಡೇರಿಸುತ್ತೆ ಅನ್ನುವಂಥ ವಿಶ್ವಾಸ ಇರಲಿಲ್ಲ ಅಂತ ಶರದ್ ಪವಾರ್ ಹೇಳಿದ್ದಾರೆ. ಆದ್ರೆ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಅಂತ ನಾಯಕರು ಹೇಳಿದಾಗ ಸಭೆಯಲ್ಲಿ ಭಾಗವಹಿಸಿದ್ದೆ ಅಂತ ಶರದ್ ಪವಾರ್ ಹೇಳ್ತಾರೆ. ಸರ್ಕಾರ ರಚನೆಗೆ ಸಂಬಂಧದ ಈ ರಾಜಕೀಯ ಸಭೆಯೊಂದು ಉದ್ಯಮಿಯ ಮನೆಯಲ್ಲಿ ನಡೆಯುತ್ತೆ ಅನ್ನೋದಾದ್ರೆ ಚುನಾವಣೆಗೆ ಯಾವ ಅರ್ಥ ಇದೆ? 4 ಜನರ ನಡುವೆ ನಡೆದಂಥ ಈ ರಹಸ್ಯ ಸಭೆಯ ವಿಚಾರ ಈಗ 5 ವರ್ಷಗಳ ಬಳಿಕ ಬಯಲಿಗೆ ಬಂದಿದೆ. ಶಿವಸೇನೆ ಮತ್ತು NCP ಎರಡು ಹೋಳಾಗಿದ್ದು ಅವೆರಡೂ ಪಕ್ಷಗಳ ಒಂದು ಭಾಗ ಬಿಜೆಪಿ ಜೊತೆಗೂ ಹಾಗೆ ಇನ್ನೆರಡು ಭಾಗ ಬಿಜೆಪಿಯ ವಿರುದ್ಧವೂ ಚುನಾವಣೆಯಲ್ಲಿವೆ. ಮಹಾರಾಷ್ಟ್ರ ರಾಜಕೀಯದಲ್ಲಿ ಅಮಿತ್ ಶಾ ಮತ್ತು ಶರದ್ ಪವಾರ್ ಆಟ ಸಾಗಿನೇ ಬಂದಿದ್ರೆ ಸುಳಿವನ್ನು ಇದು ನೀಡುತ್ತೆ. ಬಹುಶಃ ಇಷ್ಟೆಲ್ಲ ಗೋಜಲು ಸೃಷ್ಟಿ ಆಗೋದ್ರ ಹಿಂದೆ ಇಡಿ ಅಸ್ತ್ರ ಇತ್ತು. ಶರದ್ ಪವಾರ್ ಅವರ ಹೇಳಿಕೆ ಇದನ್ನು ಸ್ಪಷ್ಟಪಡಿಸಿದೆ. ಮಹಾವಿಕಾಸ್ ಅಘಾಡಿಯ ಬಲವನ್ನ ಮುರಿಯೋದು ಬಿಜೆಪಿಗೆ ಬಹಳ ಅಗತ್ಯವಾಗಿತ್ತು. ಅದಾದ ನಂತರದ ಆಟ ಒಂದೆರಡಲ್ಲ, ಅದಾನಿ ಮನೆಯಲ್ಲಿ ಸರ್ಕಾರ ರಚನೆ ಸಂಬಂಧದ ಸಭೆ ನಡೆದಿತ್ತು ಅನ್ನೋದು ಕೂಡ ಈಗ ಬಯಲಾಗಿದೆ. ಇಷ್ಟಕ್ಕೂ ಚುನಾವಣೆ ಅನ್ನೋದು ಯಾಕೆ ನಡಿಬೇಕಾಗಿದ್ರೆ? ಜನರಿಗಾಗಿ ಸವಲತ್ತು ಸೌಕರ್ಯವನ್ನ ಕೊಡೋದಕ್ಕಾಗಿನೋ ಅಥವಾ ಈ ಉದ್ಯಮಿಯ ಮನೆಯನ್ನು ಉಳಿಸೋದಕ್ಕಾಗಿನೋ? ಬಿಜೆಪಿ ತನಿಖಾ ಸಂಸ್ಥೆಗಳನ್ನ ತನ್ನ ರಾಜಕೀಯಕ್ಕಾಗಿ ಬಳಸ್ಕೊಳ್ತಾ ಇದೆ. ತನಿಖೆಯ ತೂಗುಗತ್ತಿಯಿಂದ ಪಾರಾಗೋದಿಕ್ಕೆ ಅಜಿತ್ ಪವಾರ್ ತರದ ನಾಯಕರು ಹೋಗಿ ಬಿಜೆಪಿ ಜೊತೆಗೆ ನಿಂತು ಬಿಡ್ತಾರೆ. ದುಡ್ಡು ಸುರಿದು ಶಾಸಕರನ್ನ ಖರೀದಿಸುವಂತಹ ಅಡ್ಡದಾರಿಯಲ್ಲೇ ದೇಶದ ಶ್ರೀಮಂತ ಪಕ್ಷ ಸಾಗಿ ಬಂದಿದೆ. ಕರ್ನಾಟಕ ಸಿಎಂ ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ಬಿಜೆಪಿ ವಿರುದ್ಧ 50 ಕೋಟಿ ಆಮಿಷದ ಆರೋಪ ಮಾಡಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡದ ಮಟ್ಟದಲ್ಲಿ ಕಾಂಗ್ರೆಸ್ ಅಧಿಕಾರದ ಗದ್ದುಗೆಯನ್ನ ಏರ್ತು. ಇದನ್ನ ಸಹಿಸದ ಬಿಜೆಪಿಗರು ಈಗ ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಕೆಡವೋದಕ್ಕೆ 50 ಶಾಸಕರಿಗೆ 50 ಕೋಟಿ ರೂಪಾಯಿ ಆಫರ್ ಅನ್ನ ನೀಡೋದಕ್ಕೆ ಮುಂದಾಗಿದ್ರು. ಇದಕ್ಕೆ ನಮ್ಮ ಶಾಸಕರು ಒಪ್ಪಿರ್ಲಿಲ್ಲ. ಹೀಗಾಗಿ ಬಿಜೆಪಿ ಅವರು ನನ್ನ ಮುಖಕ್ಕೆ ಮಸಿ ಬಳಿಯುವಂತಹ ಕೆಲಸ ಮಾಡ್ತಿದ್ದಾರೆ ಅಂತ ಸಿದ್ದರಾಮಯ್ಯ ಅವರು ಆರೋಪ ಮಾಡಿದ್ರು. ಸಿದ್ದರಾಮಯ್ಯ ಅವರ ಹೇಳಿಕೆಯನ್ನ DCM DK Shivakumar ಹಾಗೆ ಸಚಿವರುಗಳಾದ ಅನಿಲ್ ಲಾಡ್, ಜಿ ಪರಮೇಶ್ವರ್ ಮೊದಲಾದವರು ಸಮರ್ಥಿಸಿಕೊಂಡಿದ್ರು. ಆದ್ರೆ ಅವ್ರು ಯಾರು ಕೂಡ ಈ ಬಗ್ಗೆ ದೂರನ್ನ ದಾಖಲಿಸಲಿಲ್ಲ. ತಮ್ಮದೇ ಸರ್ಕಾರ ಇದ್ರೂ ಕೂಡ ತನಿಖೆಗೂ ಆದೇಶಿಸಲಿಲ್ಲ ಅನ್ನೋದು ಗಮನಾರ್ಹ.
ಬಿಜೆಪಿ ಅಧಿಕಾರ ಹಿಡಿತಾ ಬಂದಿರೋದೇ ಹಿಂಬಾಗಿಲ ಮೂಲಕ ಅನ್ನೋದು ಜನರಿಗೆ ಗೊತ್ತಿದೆ. ಜನರ ಬಳಿ ಬಂದು ಓಟಿಗಾಗಿ ಕೇಳುವಂಥ ಬಿಜೆಪಿ ಕಡೆಗೆ ಸರ್ಕಾರ ರಚನೆ ಮಾಡುವಾಗ ಹೋಗಿ ಅದಾನಿ ಮನೆಯಲ್ಲಿ ಸಭೆ ಮಾಡುತ್ತೆ ಅನ್ನೋದು ಕೂಡ ಈಗ ಜನರಿಗೆ ಗೊತ್ತಾಗಿದೆ. ಇಡಿ, IT ಅಂತಹ ಕೇಂದ್ರ ತನಿಖಾ ಸಂಸ್ಥೆಗಳೇ ಯಾವ ರಾಜ್ಯದಲ್ಲಿ ಯಾವ ಸರ್ಕಾರ ರಚನೆ ಆಗಬೇಕು ಅನ್ನೋದನ್ನ ನಿರ್ಧರಿಸುವಂತಹ ಪರಿಸ್ಥಿತಿ ಬಂದಿದೆ ಅನ್ನೋದು ಈಗ ಬಯಲಾಗಿದೆ. ವಿಪಕ್ಷಗಳನ್ನ ಭ್ರಷ್ಟರು ಅಂತ ಪ್ರಚಾರ ಮಾಡ್ತಾನೆ ಸ್ವತಃ ಹೇಗ್ ಬಿಜೆಪಿ ದೇಶದ ರಾಜಕೀಯವನ್ನ ಭ್ರಷ್ಟಗೊಳಿಸ್ತಾ ಬಂದಿದೆ, ಅದರಲ್ಲಿ ವಿಪಕ್ಷಗಳು ಸೇರಿದಂತೆ ಭ್ರಷ್ಟ ಪಕ್ಷಗಳು ಹೇಗ್ ತಮ್ಮ ಕೊಡುಗೆಯನ್ನ ಕೊಡ್ತಾ ಬಂದಿವೆ ಅನ್ನೋದು ಈಗ ಎಲ್ಲರೆದುರು ಬಯಲಾಗಿದೆ. ಇದೆಲ್ಲದರ ನಡುವೆ ಈಗ ಮತ್ತೊಂದು ಚುನಾವಣೆ ನಡೆಯಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.